ನಮಸ್ತೆ, ನಾನು AMANTRANA ಪರಿವಾರದ ವಿಜಯಕುಮಾರ್ ಜೈನ್. ನಾನೀಗ ಉಜಿರೆಯ ವೈಷ್ಣವಿ ಅವರ ಮನೆಗೆ ಬಂದಿದ್ದೇನೆ. ವೈಷ್ಣವಿ ಅಂದಾಕ್ಷಣ ನಮಗೆಲ್ರಿಗೂ ತಿಳಿದ ಹಾಗೆಯೇ ಅವರು ಡ್ಯಾನ್ಸ್ ಇರ್ಬೋದು ಅಥವಾ ಕಲಿಕೆಯಲ್ಲಿ ಇರ್ಬೋದು ಅಥವಾ ಹಾಡುಗಾರಿಕೆಯಲ್ಲಿ ಕೂಡ ಅಭ್ಯಾಸವನ್ನು ಮಾಡಿ ಉತ್ತಮವಾದ ಹೆಸರನ್ನು ಗಳಿಸಿಕೊಂಡಿದ್ದಾರೆ. ಉಜಿರೆ ಎಂಬ ಪರಿಸರದಲ್ಲಿ ಉಜಿರೆಗೆ ಹೆಸರು ತಂದಂಥ ವೈಷ್ಣವಿಯವರು ಇದೀಗ ಅವರ ಮನೆಯಲ್ಲಿ ನನ್ನ ಮಾತಿಗೆ ಸಿಕ್ಕಾಗ ಅವರನ್ನು ಒಂದು ಗಳಿಗೆಯಲ್ಲಿ ನಾನು ಮಾತಾಡಿಸುವಾಗ ಈಗ ವೈಷ್ಣವಿಯವರು ನನ್ನ ಮುಂದೆ ಇದ್ದಾರೆ. ನಮಸ್ತೆ ವೈಷ್ಣವಿ ಅವರೇ, ಹೇಗಿದ್ದೀರಿ?
ನಮಸ್ತೆ, ನಾವು ಚೆನ್ನಾಗಿದ್ದೀವಿ.
ಏನು ವಿಶೇಷ?
ವಿಶೇಷ ನೀವೇ ಹೇಳಬೇಕು.
ಇವತ್ತು ರಜಾ, ಆದಿತ್ಯವಾರದ ದಿನ.
ಹಾ, ಹೌದು.
ಆದಿತ್ಯವಾರ ದಿನ ಅಂದಾಗ ಸ್ವಲ್ಪ ಸ್ಪೆಷಲ್ ಇರುತ್ತೆ.
ಹ್ಮ್.
ಆ ಸ್ಪೆಷಲ್ ಬಹುಶಃ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ದಾರೆ ತಾಯಿ?
ಇವತ್ತು ಸ್ಪೆಷಲ್ ಏನಂದ್ರೆ ನೀವೇ ಬಂದಿದ್ದೀರಿ ಅಲ್ಲ, ಅದೇ ಸ್ಪೆಷಲ್.
ಹೌದಲ್ಲ, ನಾವು ಬಂದಿರೋದು ಬಹುಶಃ ನಿಮಗೆ ಸ್ಪೆಷಲ್ ಆಗಿರ್ಬೋದು.
ಹಾ, ಹೌದು.
ನಮಗೂ ಕೂಡ ನಿಮ್ಮನ್ನು ಭೇಟಿಯಾಗುವಂಥ ಒಂದು ಖುಷಿ ನಮ್ಮಲ್ಲಿ ಬಂದಿದೆ. ಆದ ಕಾರಣ ನಿಮ್ಮಲ್ಲಿ ಒಂದಿಷ್ಟು ಮಾತುಗಳನ್ನು ಆಡಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾ
ಕೆಲವೇ ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ, ನೀವು ನೇರವಾಗಿ ಉತ್ತರ ಕೊಡ್ಬೋದು.
ಹಾ ಹಾ.
ಈಗ ಈಗ ನಿಮ್ಮ ಶಿಕ್ಷಣದ ಬಗ್ಗೆ ಹೇಳಿ.
ಶಿಕ್ಷಣ ನಾನು S D M English medium C B S C ಸ್ಕೂಲಲ್ಲಿ ಓದ್ತಾ ಇದ್ದೀನಿ.
ಓಹೋ,
ಈಗ ಸೆವೆಂತ್ ಸ್ಟ್ಯಾಂಡರ್ಡ್.
ಸರಿ.
ಮೊನ್ನೆಷ್ಟೇ ಸ್ಕೂಲ್ ಸ್ಟಾರ್ಟ್ ಆಗಿದೆ, ತುಂಬ ಖುಷಿಯಾಗುತ್ತೆ.
ಹಾಂ, ನೀವು ರಜೆಯಲ್ಲಿ ಯಾವ ದಿನ ಯಾವ ರೀತಿ ಕಳೆದಿದ್ದೀರಿ ನೀವು?
ಸ್ಕೂಲಿಂದ ಸುಮಾರು ಹೋಮ್ವರ್ಕ್ ಎಲ್ಲ ಇತ್ತು, ಅದನ್ನು ಮಾಡಿದೆ. ಮತ್ತು ನಾವು ಫ್ಯಾಮಿಲಿ ಎಲ್ಲ ಪನೋಲಿ ಬೈಲ್ ದೈವ ದೇವರಲ್ಲಿ ಹೋಗಿದ್ವಿ ಟೆಂಪಲಲ್ಲಿ.
ಹಾಂ, ಸರಿ.
ಮತ್ತು ಬೀಚಿಗೆಲ್ಲ ಹೋಗ್ತಿದ್ವಿ ಅಷ್ಟೇ.
ಹಾಂ, ಅಷ್ಟೇ ಅಲ್ಲ. ಮತ್ತು ರಜೆಯಲ್ಲಿ ಬೇರೆ ಚಟುವಟಿಕೆಗಳು ನಿಮ್ಮಿಂದ ಯಾವ ರೀತಿ ಬಂದಿದೆ? ರಜೆ ಒಂದು ಚಟುವಟಿಕೆ ಇರ್ತದೆ. ಈಗ ಈಗ ಒಂದು ಆಟ ಆಡೋದು, ಮಕ್ಕಳನ್ನು ಕೂಡಿಸೋದು, ನಿಮ್ಮ ಮನೆ ಹತ್ತಿರ ಯಾರನ್ನಾದರೂ ಸೇರಿಸೋದು, ಅವರೊಂದಿಗೆ ಸ್ವಲ್ಪ ಆಟ ಆಡೋದು, ಅಂಥದ್ದೆಲ್ಲ ಏನಾದರೂ ನಿಮಗೆ ಅಭ್ಯಾಸ?
ಹಾಂ, ನಾನು ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್, ಟಿ ವಿ ಎಲ್ಲ ಓದ್ ನಾನು ನೋಡ್ತಿದ್ದೆ.
ವೈಷ್ಣವರೇ, ಒಂದು ನಿಮಿಷ.
ಹಾಂ
ಮೊಬೈಲ್ ಅಂದಾಕ್ಷಣ ಬಹುಶಃ ನೀವು ಮೊಬೈಲಲ್ಲಿ ಆಡೋದಕ್ಕಿಂತಲೂ ಪರಿಸರದಲ್ಲಿರುವಂಥ ಮಕ್ಕಳ ಜೊತೆ ಆಡೋದಕ್ಕೂ ಸ್ವಲ್ಪ ಬಹಳ ವ್ಯತ್ಯಾಸ ಇದೆ.
ಹಾಂ ಹಾಂ ಹಾಂ
ಆದ ಕಾರಣ ಪರಿಸರದ ಮಕ್ಕಳೊಂದಿಗೆ ಆಡಿದರೆ ನಮಗೆ ವ್ಯಾಯಾಮನೂ ಸಿಗ್ತದೆ, ಮತ್ತು ಬೇರೆ ಬೇರೆ.
ಹಾಂ. ನಿಮ್ಮಿಂದ ನಾನು ತುಂಬ ಅಂದರೆ ತುಂಬ ಕಲ್ತಿದ್ದೀನಿ. ಸುಮಾರು ಪ್ರೋಗ್ರಾಮ್ಸ್ ಎಲ್ಲ ಮಕ್ಕಳಿಗೆ ಕೊಟ್ಟಿರಿ, ನನಗೆ ತುಂಬ ಖುಷಿ ಆಯಿತು.
ಸರಿ, ನಮ್ಮಿಂದ ಅಂತಲ್ಲ, ನಾವು ಅವಕಾಶ ಸಿಕ್ಕಾಗ, ವೇದಿಕೆಗಳು ಸಿಕ್ಕಾಗ ನಿಮ್ಮನ್ನು ಕರೀತೇವೆ.
ಹ್ಞೂ.
ನಿಮ್ಮ ಹೆತ್ತವರ ಸಹಕಾರದೊಂದಿಗೆ ನೀವು ನಮ್ಮಲ್ಲಿ ಬರ್ತೀರಿ. ನೀವು ಡ್ಯಾನ್ಸ್ ಕಲಿತು ಎಷ್ಟು ವರ್ಷ ಆಯಿತು?
ನಾನು ಆ್ಯಕ್ಚುಲಿ ಯು ಕೆ ಜಿಯಲ್ಲಿ ಇರುವಾಗ ನಾನು ಡ್ಯಾನ್ಸ್ ಕ್ಲಾಸಿಗೆ ಜಾಯಿನ್ ಆಗಿದ್ದು. ಒಂದು ಮೋಸ್ಟ್ಲಿ ಟ್ವೆಲ್ ಟ್ವೆಲ್ ಅಲ್ಲ, ಟೆನ್ ಇಯರ್ಸ್ ಆಗಿರ್ಬೋದು.
ಯಾವ ಶಾಲೆಯಲ್ಲಿ ಈಗ ವ್ಯಾಸಂಗ ಮಾಡ್ತಾ ಇದ್ದೀರಿ ನೀವು?
ಹಾಂ, Dance class
ಯಾವ ಸ್ಕೂಲಲ್ಲಿ? ಅಲ್ಲ, ಈಗ ನಿಮ್ಮ ವ್ಯಾಸಂಗ ವಿದ್ಯಾಭ್ಯಾಸ ಯಾವ ಸ್ಕೂಲಲ್ಲಿ ಆಗ್ತಾ ಇದೆ?
S D M.
S D M. ಮೊದಲು ಯು ಕೆ ಜಿಯಲ್ಲಿ ಅಲ್ಲೇ ಎಲ್ಲ ನಿರಂತರವಾಗಿ ಅಲ್ಲಿ.
ಹಾಂ, ಅಲ್ಲೇ ಎಸ್ ಡಿ ಎಮ್ಮೆ. ಹಾಂ
ಅಲ್ಲಿಯ ನಿಮಗೆ ಪ್ರೋತ್ಸಾಹ ಶಿಕ್ಷಕರ ಮಟ್ಟಿಗೆ ಇರ್ಬೋದು ಅಥವಾ ಸಂಸ್ಥೆಯ ಮಟ್ಟಿಗೆ ಎಷ್ಟು ಇದೆ ಪ್ರೋತ್ಸಾಹ?
ಹಾಂ. ನನಗೆ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾ ಇದ್ದಾರೆ.
ಮತ್ತು ಏನಾದರೂ ಪ್ರೋಗ್ರಾಮ್ಸಲ್ಲಿ, ಕಾಂಪಿಟೇಷನಲ್ಲಿ ಪ್ರೈಸ್ ಗೆದ್ದರೆ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಮತ್ತು ನನ್ನ ಎಚ್ ಎಮ್ ಸರ್ ನನಗೆ ತುಂಬ ಇಷ್ಟ, ಅವ್ರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಸರಿ ಸರಿ. ನೀವೀಗ ನಿಮ್ಮ ನೃತ್ಯ ಒಂದು ವಲಯದಲ್ಲಿ ಎಷ್ಟು ಪ್ರಶಸ್ತಿಗಳನ್ನು ನಿಮ್ಮ ಒಂದು ಮಡಿಲಿಗೆ ತಗೊಂಡಿದ್ರಿ?
ಹಾಂ,
ಬೇರೆ ಬೇರೆ ವಿಷಯದಲ್ಲಿ ಇರ್ಬೋದು, ಪ್ರಶಸ್ತಿ ಇರ್ಬೋದು, ಸನ್ಮಾನ ಇರ್ಬೋದು, ಈ ಥರ ವಿಷಯಗಳಿರ್ಬೋದು, ಯಾವುದಾದ್ರೂ.
ಆ, ಮೊ- ಸುಮಾರು ಆ, ಮುನ್ನೂರಕ್ಕೂ ಹೆಚ್ಚು ನಾನು ಪ್ರೆಸ್ ಆ, ಪ್ರಶಸ್ತಿ ಜಾಸ್ತಿ ಆಗಿದೆ.
ಹೌದೌದು ವೈಷ್ಣವಿ, ನಾವು ಕೂಡ ಕೇಳಿಪಟ್ಟಿದ್ದೇವೆ ನೀವು ಅತ್ಯಂತ ಯಶಸ್ವಿ ಒಬ್ಬರು ನೃತ್ಯಪಟು ಅಂತ. ನಿಮಗೆ ಪ್ರಶಸ್ತಿಗಳು, ಗೌರವಗಳು ತುಂಬ ಬಂದಿದೆ. ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ನೀವು ತುಂಬ ಇದ್ದೀರಿ. ಮತ್ತು ನಿಮ್ಮ ಮುಂದಿನ ಯಶಸ್ವಿ ಡ್ಯಾನ್ಸ್ ಅಥವಾ ನಿಮ್ಮ ವಿದ್ಯಾಭ್ಯಾಸ ಯಶಸ್ವಿ ಆಗಲಿ.
ಹ್ಞೂ,
ನಿಮಗೆ ನಾವಿಷ್ಟೇ ಹೇಳೋದು, ನಿಮ್ಮ ದೇವರು ಹರಸಲಿ, ಅನುಗ್ರಹ ಮಾಡಲಿ. ನಿಮ್ಮ ತಾಯಿ ಹೆತ್ತವರು, ಆ, ನಿಮ್ಮ ಹೆತ್ತವರು ಎಲ್ಲರೂ ನಿಮಗೆ ಸಹಕಾರ ಮಾಡಲಿ. ದೇವರ ಮಕ್ಕಳೆಂಬುದಾಗಿ ನಾವು ಕೂಡ ಭಾವಿಸಿದ್ದೇವೆ. ನಿಮಗೆ ಒಳ್ಳೆಯದಾಗಲಿ. ಧನ್ಯವಾದ ವೈಷ್ಣವಿ ಅವರು.
thank you, ಧನ್ಯವಾದ.